ಲೇ ಅನಿತಾ, ಲೇ ಅನಿತಾ, ಎದೋಳೆ. ಯವ್ವ, ಯಾಕಂಗೆ ಕಿರ್ಚ್ಕೊ ಬತ್ತಿದ್ಯಾ? ಸುಮ್ಕೆ ಬಾ, ಮಗ ಈಗ ಮಲಗಿಸ್ತಾವಿನಿ. ಅದೊಂದು ರಚ್ಚೆ ಹಿಡ್ದು ಈಗ ಮನಿಕದಾದೆ. ಎದೋಳೆ, ನಿಮ್ಮ ಅತ್ತೆ ಮನೆಯವರೆಲ್ಲ ಬತ್ತಾವ್ರಂತೆ. ಈಗ ನಿನ್ನ ಗಂಡಂಗೆ ಫೋನ್ ಮಾಡಿ ಹಂಗಂದವ್ರೆ, ಅವನೇ ಹೇಳ್ದ ಬತ್ತಾವ್ರೆ ಅಂತ. ಈಗ ಮನಿಕೊಂಡಾರ? ಎದೋಳ್ ಮ್ಯಾಕೆ, ಏನೇನು ತುತ್ತವ್ರೋ ಏನೇನು ಬಿಡ್ತಾವ್ರೋ ನೋಡ್ಕೋ. ಅಯ್ಯ, ಅವ್ರು ಬಂದ್ಮ್ಯಾಗ ತಾನೇ ಬಿಡು, ಬರಲಿ. ಈಗೇನು ತಂದ್ಬಿಟ್ಟಾರು? ಇದೇನು ಹಿಂಗಂತಿ? ಅವ್ರ ವಂಶಕ್ಕೆ ಮೊದಲನೇ ಗಂಡು ಮಗ ಎತ್ಕೊಟ್ಟಿರೋಳು ನೀನು, ಈಗ ಬರೀ ಕೈಲಿ ಬಂದಾರೀನಿ. ಅಯ್ಯ, ಬರೀ ಕೈಲಿ ಬರ್ದೆ ಏನಾರು ತತ್ತಾರೆ ತಾನೇ ಬುಡೇವಾ. ಅಯ್ಯೋ ಪೆದ್ಮುಂಡೆ ಗಂಡಿ, ಕೇಳಿಸ್ಕಳೆ. ಅವ್ರ ವಂಶಕ್ಕೆ ಮೊದಲನೇ ಗಂಡು ಮಗ ಎತ್ಕೊಟ್ಟಿರೋಳು ನೀನು, ನಿಮ್ಮ ಅವಂಗೇನು ಸಿಕ್ಕಿ ಖುಷಿಯಾಗಿರ್ತದಾ? ಮರಿ ಜಮೀನ್ದಾರ ಹುಡ್ತಾ ಅಂತ ಬತ್ತ ಚಿನ್ನ ಸರ್ವೆ ತತ್ತಾರೆ ನೋಡ್ತಿರು. ನೀನು ಎತ್ ಕುತ್ಕೊಂಡಿದ್ದು ಜೋಪಾನಾಗಿ ಏನ್ ತಂದವ್ರು ನೋಡ್ಕೊಂಡು ಇಸ್ಕೊಂಡು ಮಡಿಕೋ, ಇಲ್ಲ ನಿಮ್ಮ ಅತ್ತೆ ಹಂಗೆ ಅಮ್ಮಕ್ ಬಿಡ್ತಾಳೆ. ಯವ್ವ, ನಮ್ಮ ಮಾವನ್ಗಿಂತ ನಮ್ಮ ಅತ್ತೆಗೆ ಖುಷಿಯಾಗಿರ್ತದೆ. ಗಂಡು ಮಗ ಅಂದರೆ ಅವಮ್ಮಂಗೆ ಆಸೆ ಇದ್ದಿದ್ದು. ನಮ್ಮ ಮಾವ ಹೆಣ್ಣೋ ಗಂಡು ಆರೋಗ್ಯವಾಗಿ ಆಗಲಿ ಅಂತ ಹೇಳಿದ್ದು. ಅಯ್ಯ, ಏನಾದ್ರೇನು, ಈಗ ಗಂಡೆತ್ತಿಲ್ವಾ? ಮನ್ಸಲ್ಲಿ ಇರ್ತದೆ, ಬಾಯ್ ಬಿಟ್ಟು ಹೇಳಿರಕ್ಕಿಲ್ಲ. ನಿಮ್ಮ ಮಾವಂಗೇನು ಖುಷಿಯಾಗಿಲ್ಲ ಅನ್ಕಂಡ? ಮುಂದಿನ ಜಮೀನ್ದಾರಕ್ಕೆ ನಿಮ್ಗೇನಾರು ಹೆಣ್ಣಾಗಿರೆ ಸತಿ ಸುಂಗುಟ ಮಗ್ಗಿಗೆ ಹೋಯ್ತಿತ್ತು. ಈಗ ಅವ್ರ ಮಗನಿಗೆ ಗಂಡು ಹುಟ್ಟದೆ, ಈಗ ಖುಷಿ ಇರಕ್ಕಿಲ್ವೇ? ಬತ್ತಾವ್ರಂತೆ ನೋಡು. ಅದಕ್ಕೆ ನಿನ್ನೆ ದಿವಸ ಮಗ ಹುಟ್ಟದೆ, ಇವತ್ತು ಆಲೆ ಇಲ್ಲೇ ಅವರೇ. ಅದೇ ಎಣ್ಣೆ ಏನಾರು ಆಗಿದ್ದಿದ್ರೆ ವಾರ ಆದರೂ ಬರ್ತಿರ್ಲಿಲ್ಲ, ಗೊತ್ತೇ ನಿನಗೆ? ಎದ್ದು ಕುತ್ಕೋ, ಹಂಗೆಯಾ ಹೊಸಿ ತಲೆಗಿಲೆ ಕಟ್ಕೊಂಡು ನೀಟಾಗಿರು. ಮಗಿಗುವೆ ಟೊಪ್ಪಿ ಗಿಪ್ಪಿ ಎಲ್ಲ ಹಾಕಿ ನೀಟಾಗಿ ಬೆಶಿಟೋಚ್ ಮನ್ಸು. ಆಮೇಲೆ ಇದೇನು ಅಂದಾರು. ಈಗ ಅದು ಅಲ್ಲದೆ ಹೋದ್ ಸತಿ ನಾವು ಹಳೆ ಮನೆಗಿದ್ದಾಗ ನಿಮ್ಮ ಅತ್ತೆ ಬಂದು ನಮ್ಮ ಮನೆ ನೋಡಿ ಹೆಂಗೆ ನಗಾಡ್ಕೊಂಡು ಆಡ್ಕೊಂಡು ಹೋಗಿದ್ಲು. ಈಗ ಎಂಥ ಮನೆ ಮಾಡಿದ್ದೀವಿ ನೋಡಿ, ಬಾಯಿ ಮೇಲೆ ಬೆಳ್ಳಿಕ್ಕಬೇಕು. ಹ್ಞೂ, ಹಂಗೆಯಾ? ಮಗನ ಅಪ್ಪಿ ತಪ್ಪಿ ಸಸಿ ಬಂದ್ರೆ ಅವಳ ಕೈ ಕೊಟ್ಕಿಟ್ಯಾ? ಅವಳಿಗೆ ಮಕ್ಕಳೇ ಆಯ್ತಿಲ್ಲ, ಅಂಥವ್ರ ಕೈಗೆ ಮಕ್ಳನ್ನ ಕೊಡಬಾರ್ದು, ಗೊತ್ತಾಯ್ತೆ ನಿನಗೆ? ಯವ್ವ, ಸುಮ್ಕಿರಕ್ಕೆ ಹಾಕಿಲ್ವಾ? ಹಿಂಗೆಲ್ಲ ಮಾತಾಡ್ಬೇಡ ಸಸಿ ಅಕ್ಕನ ಬಗ್ಗೆ. ಹೈ ತಲ್ಕೆಟ್ಟೋಳೆ, ಹೇಳಿದ ಕೇಳು. ಮಕ್ಳಿಲ್ದ ಇರೋರ್ ಕೈಗೆ ಹಂಗೆ ಎಸೆ ಮಗ ಕೊಡಂಗಿಲ್ಲ ಕಣ. ಅವಳಿಗೆ ಮಕ್ಕಳೇ ಆಗಂಗೆ ಕಾಣಕ್ಕಿಲ್ಲ, ಆದರೂ ನಿಲ್ತಾ ಇಲ್ಲ, ಅಂಥವ್ಳ ಕೈಗೆ ಮಗ ಕೊಟ್ಟಿಯೇ. ಸರಿ ಆಯ್ತು, ನಾನೇನೋ ನೋಡ್ಕೋತೀನಿ, ನೀನು ಹೋಗು. ಯವ್ವ ಯವ್ವ, ನನ್ನ ಮೊಮ್ಮಗ ರಾಜ್ಕುಮಾರ್ ನಂಗೆ ಬಿಟ್ಟವನೆ. ಅವನ್ನ ನೋಡಿ ನಿಮ್ಮ ಅತ್ತೆ ಮನೆಯವರೆಲ್ಲ ಹೊಟ್ಟೆ ಉರ್ಕೋಬೇಕು. ಆ ಸಸಿ ಕೈಲಿ ಮಾತ್ರ ಮುಟ್ಟಿಸ್ಬೇಡ, ಮುಗ್ಗಿಗೆ ದಿಷ್ಟಿ ಗಿಷ್ಟಿ ಆಗೋದಿತ್ತು. ಸರಿ, ಕಿಶೋರ ಎಲ್ಲಿ? ಹೇ, ಒಂದು ಮಗ ಆಯ್ತು, ಇನ್ನೂ ಏ ಕಿಶೋರ ಗಿಶೋರ ಅಂತೇಳಿ ಸರಿಯಾಗಿ ಹೋಗ್ರಿ ಬಂದ್ರಿ ಅಂತ ಗಂಡ ಅಂತ ಕರಿಯೇ. ಅಯ್ಯೋ ಯವ್ವ, ಈಗ ಎಲ್ಲೋದ್ರು ಅಂತ ಅದಾರ ಹೇಳು. ಎಲ್ಲೂ ಹೋಗಿಲ್ಲ, ಅವ್ರ ಅಪ್ಪನ ಮನೆಯವ್ರು ಬರ್ತಾವ್ರಲ್ಲ, ಸಕ್ಕರೆ ತಿರೋಗಿತ್ತು, ಬೆಲ್ಲದ ಕಾಪಿ ಕೊಟ್ರೆ ನಿಮ್ಮ ಅತ್ತೆ ಮಕ್ಕ ತಿಳಿಸ್ತಾಳೆ. ಅದಕ್ಕೆ ಹೊಸಿ ಸಕ್ಕರೆನೂ ಟೀ ಪುಡಿನೂ ತಗೊಂಬ ಹೋಗಪ್ಪ ಅಂತ ಕಳಿಸ್ದೆ. ಯವ್ವ, ನೀನು ಎಂಥ ಕೆಲಸ ಮಾಡ್ತೀಯ? ಅವ್ರ ಕೈಲವಲ್ಲೇ ಯಾಕೆ ತರಿಸ್ತಿ? ಅದು ಅವ್ರ ಅವ್ವ ಏನಾರ ನೋಡಿದ್ರೆ ನೀನು ನನ್ನಿಬ್ರು ಬಿಟ್ಟಾಳೆ. ಸುಮ್ಕಿರ್ಲೆ, ಅವ್ರಿನ್ನ ಇವಾಗ ಹೊಂಟಿದೀವಿ ಅಂತ ಫೋನ್ ಮಾಡೋರೆ, ಇಷ್ಟು ಬೇಗ ಬಂದ್ಬಿಟ್ರೆ. ಅದು ಅಲ್ದೆಯಾ, ಮನೇಲಿ ಖಾಲಿಯಾಗಿ ಹೋಗೋದಪ್ಪ, ಏನು ಮಾಡೋಣ? ನಿಮ್ಮ ಅಪ್ಪನ ಆಚೆಗೆ ಹೋಗಿರುವಾಗ ನಾನು ಈ ಮಗ ಬಾಣ ತಿಬಿಟ್ಟು ಆಚೆಗೆ ಹೋಗಕ್ಕಾಯ್ತದ? ಅದಕ್ಕೆ ಹೇಳು ತಗೋ, ಅವ್ನು ಇನ್ನೇನು ಸುಮ್ಮನೆ ಕೂತಿದ್ದ. ಸರಿ ಸರಿ, ನಿಮ್ಮ ಅತ್ತೆ ಮನೆಯವ್ರೇನಾರ ಮಗ್ಗಿಗೆ ಅದಕ್ಕೆ ಇದಕ್ಕಿಂತ ಖರ್ಚಿಗೆ ಕಾಸು ಕೊಟ್ರೆ ಬೇಡ ಅನ್ನೋಕ್ಕೂ ಬೇಡ, ಸುಮ್ಕೆ ಐಸ್ ಮಾಡಿಕೋ. ಅವ್ರೇನು ಬೇರೆಯವ್ರು ಕೊಟ್ಟಾರೆ.
ಯವ್ವ, ನೀನೇನಂತ ಮಾತಾಡ್ತಿ? ಈಗ ಬಾಣ್ತನಕ್ಕೆ ಅವ್ರ ದುಡ್ಡು ಇಸ್ಕೊಂಡು ಮಾಡಿಸ್ತೀಯೇ? ಅಯ್ಯ, ನೀನೇನು ಬಾಯ್ಬಿಟ್ಟು ಕೇಳೋನೆ, ಅವ್ರು ಕೊಟ್ಟರೆ ಬೇಡ ಅನ್ಬೇಡ ಅಂದಿದ್ದು. ಎಲ್ರ ಮನೇಲೂ ಗಂಡ್ದಿರ ಬಂದಾಗ ಹೆಂಡ್ರಕ್ಕೆ ಅಷ್ಟೋ ಅಷ್ಟೋ ಕೊಟ್ಟೋಯ್ತಾರೆ, ನಿನ್ನ ಗಂಡಂಗೆ ಅದು ಇಲ್ಲ. ಇಲ್ಲೇ ಕೂತವನೆ ನಿನ್ನ ಕರ್ಕ ಬಂದಾಗಿಂದ. ಈಗ ನಿಮ್ಮ ಅತ್ತೆ ಮನೆಯವರಾರ ಕೊಟ್ಟರೆ ಈಸ್ಕೋ, ಏನು ಸುಮ್ಮನೆ ಕೊಟ್ಟಾರೆ? ಜಮೀನ್ದಾರ್ ಮಂತಸ್ಗೆ ದೊಡ್ಡಸ್ಗೆ ಗನ ಕೊಡ್ತಾರೆ. ಯವ್ವ, ಅವ್ರು ಬಂದಾಗ ಏನು ಮಾಡ್ತಿ? ಅಯ್ಯ, ಏನೇ ಮಾಡೋಣ, ಕಾಪಿ ಮಾಡ್ತೀನಿ, ಕೂತ್ಕೊಳ್ಳಿ ಅಡುಗೆ ಮಾಡ್ತೀನಿ ಅಂತೀನಿ. ಕೂತ್ಕೊಂಡ್ರೆ ಬಸ್ಸಾರು ಮಾಡಿ ಮುದ್ದೆ ಇಕ್ತೀನಿ, ಇಲ್ಲ ಅಂದರೆ ಕಾಪಿಲೇ ಕಳ್ಸೋದು. ಇವ ಮಾಂಸ ಮಡ್ಡಿ ಏನಾರ ಮಾಡು. ಮಗ ನೋಡೋಕ್ಕೆ ನಮ್ಮ ಮಾವ ಮೊದಲನೇ ಕಿತ್ತ ಈ ಮನೆಗೆ ಬರ್ತಾ ಇರೋದು ಅಲ್ವೇ? ಸೂತ್ಕನೇ ತಕ್ಕೊಂಡಿಲ್ಲ, ಅದೇಂಗ್ಲೇ ಮಾಂಸ ಮಡ್ಡಿ ಮಾಡೋದು? ಈಗ ಮಾಡೋಕ್ಕಾಗಿಲ್ಲ, ಸುಮ್ಕಿರು. ಸೂತ್ಕ ತಕ್ಕೊಂಡ್ಮೇಲೆ ಬೇಕಾದ್ರೆ ನೋಡೋಣ. ಯವ್ವ, ಇದೇನು ಶಾಸ್ತ್ರ ಇಲ್ಲ ನೀನೇ ಹೇಳ್ತಿದ್ಯೋ? ಶಾಸ್ತ್ರನೇ. ಸರಿ ಸರಿ, ಅವರೆಲ್ಲ ಬಂದುಬಿಡ್ತಾರೆ. ಮನೆಯ ಹೊಸಿ ಒಪ್ಪ ಮಾಡ್ಬಿಟ್ಟು ಅಡುಗೆ ಮನೆಗೆ ಹೋಗಿ ಅದೇನು ಕೆಲಸ ನೋಡ್ತೀನಿ. ನೀನು ಮಗನ ಟೊಪ್ಪಿ ಹಾಕಿ ಬೆಡ್ಶೀಟ್ ಹಚ್ಚಿ ಮನ್ಗುಸು. ಆಮೇಲೆ ನಿಮ್ಮ ಅತ್ತೆ ಅದೇನು ಇದೇನು ಅಂತ ಕೇಳಕ್ಕೆ ಶುರು ಮಾಡ್ಬಿಡ್ತಾಳೆ. ಆಮೇಲೆ ಹಾಸ್ಪಿಟ್ಲು ಬಿಲ್ ಎಷ್ಟಾಯ್ತು ಅಂದರೆ 1 ಲಕ್ಷ ಆಯಿತು ಅಂತ ಹೇಳು. ಯಾಕೆವಾ ಆಗಿದೆ 5,000 ರೂಪಾಯಿಗೆ ಲಕ್ಷ ಅಂತ ಹೇಳ್ಸ್ತಿದ್ದಿ? ಸುಮ್ಕಿರೆ, ನಿಮ್ಮತ್ತೆ ನಮ್ಮನ್ನ ಒಳ್ಳೆ ತಿರ್ಪೆ ನೋಡ್ದಂಗೆ ನೋಡ್ತಾಳೆ. ಅದಕ್ಕೆ ಅವಳೊಬ್ಳೆ ಬದುಕಿರೋದಲ್ಲ, ನಾವು ಲಕ್ಷ ಕೊಟ್ಟು ಮಗಳನ್ನ ಸೇರಿಸಿದ್ದು ಅಂತ ಗೊತ್ತಾಗ್ಲಿ ಅವಳಿಗೂ. ಸೀಮಂತ ಮಾಡ್ಬಿಟ್ಟು ನೀನು ಕರ್ಕೊಂಬರ್ವಾಗ ತಾನೆ ಎಂತ ಮತ್ತಂದ್ಲು, ಗೌರ್ಮೆಂಟ್ ಹಾಸ್ಪಿಟ್ಲ್ಗೆಲ್ಲ ಸೇರ್ಸೋಕೋಬೇಡ್ರಿ, ನಿಮ್ಮ ಹತ್ರ ದುಡ್ಡಿಲ್ದಾರೆ ಕೇಳ್ರಿ ಅಂತಾಳೆ. ಅದಕ್ಕೆ ಅವಳು ಬಂದಾಗ ನಾನು ಹೇಳ್ತೀನಿ, ನೀನು ಹ್ಞೂ. ಕೇಶವರ ತಾನೇ ಹೇಳಕ್ಕಿಲ್ವೇ? ಅಯ್ಯ, ಅವ್ನಿಗೇನು ಗೊತ್ತು ಎಷ್ಟಾಯ್ತು ಅಂತವ? ಬಿಲ್ ಕಟ್ತಾರೆ ನಾವಲ್ವೇ? ಸರಿ, ಈಗ ಹೋಗಿ ಬಿರ್ನ ಅದೇನು ಮಾಡೋಗು. ಆ ಕಾಪಿ ಜೊತೆಗೆ ಒಂದಿಷ್ಟು ಚೋಚನಾರ ಕೊಡು, ಬರೀ ಕಾಪಿ ಕೊಟ್ಟು ಕಳಿಸ್ಬೇಡ. ಅತ್ತೆ, ಅನಿತಾ ಮನಿಕ ಬಿಟ್ಟವಳೆ, ಮಗನೂ ಮಲಗಿರಂಗದೆ. ಹೋ ಬಾ ಎಬ್ಬಸನ. ಅನಿತಾ, ಅನಿತಾ! ಓಹೋ ಅತ್ತೆ, ಬರ್ರಿ ಬರ್ರಿ, ಕೂತ್ಕೊಳ್ರಿ. ಇಲ್ಲವ ಇರ್ಲಿ. ಮಗ ಮನ್ಗದ? ಬರ್ರಿ ಬರ್ರಿ ಅತ್ತೆ. ಏ ಬೇಡವಾ ಬೇಡ, ಮನಿಕೋ. ಏ ಬಾಣತ್ತಿ, ನೀನೇಂತ ಕೂತ್ಕೋತಿ? ಮನಿಕೋ ಮನಿಕೋ. ಇವ ಇವ ನನ್ನ ಮೊಮ್ಮಗ ರಾಜ್ಕುಮಾರ್ ನಂಗೆ ಮಲ್ಗನಲ್ಲ ಇವ, ಎಲ್ಲ ಅವ್ರ ತಾತ ನಂಗೆ ಅವನೇ. ಹಾ ಲೇ ಕಳ್ಳ, ಎದೊಳ, ನಾನು ನಿಮ್ಮಜ್ಜಿ ಬಂದೀನಿ, ಎದೊಳು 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 ಎದೊಳು, ಕ್ಯಾಂಪುಗೋನೆ. ಅಯ್ಯೋ ಅಯ್ಯೋ ಅಯ್ಯೋ, ಅವರಪ್ಪ ಹುಡ್ತಾ ಹಿಂಗೆ ಇದ್ದಿದ್ದು. ರಾಜ್ಕುಮಾರ್ ಎದೊಳಪ್ಪ, ನಾನು ನಿಮ್ಮ ಅಜ್ಜಿ ಬಂದೀನಿ, ಎದೊಳು. ಅತ್ತೆ, ಅವ್ವ ಹಾಸ್ಪಿಟ್ಲಿಂದ ಬಂದ್ಮ್ಯಾಕೆ ನೀರು ಇದು ಮನ್ಸಿದ್ಲು. ಆ ಮಲಗ್ದು ನಿದ್ದೆ ಒಂದೇ ಸಮ ಮಾಡ್ತಾವನೆ. ಸದ್ದಾಕೋದೆ ಸದ್ದಾಕೋದೆ. ಅತ್ತೆ, ಎದ್ಮೇಲೆ ಎತ್ಕೊಳ್ಳಿರಂತೆ ಬರ್ರಿ. ಇರವ್ವ, ಅವರ ಅತ್ತೆನ ಎತ್ಕೊಂಡ್ ಮ್ಯಾಕೆ ಇನ್ಯಾವ ಎಳೆ ಮಕ್ಕಳು ಏನೋ ಮನೇಲಿ ಆಡ್ಸಿದ್ದೇ ಇಲ್ಲ. ಈ ನನ್ನ ಮಗನ್ನೇ ಮನ್ಗಿರು ಎಸಟ ಎತ್ಕೊಬಿಟ್ಟೇನು. ಅಲೆಲೆಲೆಲೆಲೆ, ಅವನೇ ರಾಜ್ಕುಮಾರ, ಯಾವಾಗ ಕಣ್ಬಿಡ ನೀನು? ನೋಡು, ಅಜ್ಜಿ ಬಂದೀನಿ, ತಾತ ಬಂದದೆ, ಸತೀಸಪ್ಪ ಬಂದದೆ, ಲಡಿ ಲಡು, ನಿಮ್ ದೊಡವ ಬಂದೋಳೆ. ಸಸಿ ಅಕ್ಕ ಕುತ್ಕೊಳ್ರಿ. ಎಲ್ಲ ಮಾವ ಸತೀಸಣ್ಣ ಎಲ್ಲ ಬಂದವ್ರ ಕಣವ, ಆಚೆಲವ್ರೆ. ಮೊಮ್ಮಗ ಎದ್ದೋನ ಮನಿಕೊಂಡೋನ ನೋಡ್ಕೊ ಬಾ ಅಂದ್ರು. ಅನಿತಾ, ನೀನು ಚೆನ್ನಾಗಿದ್ಯೋ?
ಹ್ಞೂ ಅಕ್ಕ, ಸಂದಾಕಿವ್ನಿ. ನೀವು ಯಾವಾಗ ಬಂದ್ರಿ ಹಾಸ್ಪಿಟ್ಲಿಂದ? ನಿನ್ನೆ ಡೆಲಿವರಿ ಆಗಿ ಇವತ್ತಲ್ಲೇ ಕಳಿಸ್ಬಿಟ್ರೆ? ಹ್ಞೂನಕ್ಕ, ಅದು ಆ ಮಗನೂ ಆರೋಗ್ಯ ಆಗದೆ, ನಾರ್ಮಲ್ ಡೆಲಿವರಿ ಆಗದೆ, ಹೋಗ್ರಿ ಏನಾರ ಇದ್ದರೆ ಬರೀರಂತೆ ಅಂದರು. ಸರಿ, ನನಗೂ ಯಾಕೋ ಹಾಸ್ಪಿಟ್ಲು ವಾತಾವರಣ ಹೋಗ್ತಿರ್ಲಿಲ್ಲ, ಅದಕ್ಕೆ ಬಂದೇ ಬಿಟ್ಟು. ಈಗ ತಾನೇ ಬೆಳಗ್ಗೆ 12 ಗಂಟೆಲಿ ಬಂದವರು ಅವ್ವ ನೀರು ಕಾಯಿಸಿ ಇದ್ಬಿಟ್ಟು ಮಲಗಿಸಿದ್ಲು. ಓ, ಅದಕ್ಕೆ ಗೌಡ್ರಿಗೆ ಮೈನೋವು ಆಗೋಗದೆ. ಹುಟ್ಟಿ ಹಾಸ್ಪಿಟ್ಲನಾಗೆ ಇದ್ದು ಅದಕ್ಕೆ ಚಂದಾಗಿ ನಿದ್ದೆ ಮಾಡ್ಬಿಟ್ಟವ್ರೆ. ಬಾಗೌಡ ಮನೆಗೆ ಅಲ್ಲಿ ಸಂದಾಗಿ ಮೈ ಒತ್ತಿ ನೀರು ಒಯ್ದು ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ, ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮೊಮ್ಮಗ ನಂಗೆ ಸಾಕ್ತೀನಿ. ಅತ್ತೆ ಅಲ್ಲಿ ನೋಡ್ರಿ, ನೀವು ಇಷ್ಟೊಂತರಿ ಮಾತಾಡ್ತಿರುವೆ, ಹೆಂಗ್ ನಿದ್ದೆ ಮಾಡ್ತಾವನವನು? ಹ್ಞೂ ಕಣವ, ಎಲ್ಲ ಅವ್ರಪ್ಪನಂಗೆ ಕುಂಭಕರ್ಣ ಅವನು. ರಾತ್ರಿ ಮಲಗ್ರೆ ಬೆಳಗ್ಗೆ ಎದ್ದೊಳ್ತಿದ್ದ. ಅಯ್ಯೋ ಅತ್ತೆ, ನಿಮ್ಮ ಮೊಮ್ಮಗನ ಹಂಗೆ ಅನ್ಕೊಳ್ಳೆ ಬೇಡ್ರಿ. ರಾತ್ರಿ ಎಲ್ಲ ಜಾಗರಣೆ ಮಾಡಿ ಈಗ ನಿದ್ದೆ ಮಾಡ್ತಾ ಇರೋದು. ನಮ್ಮ ಅವ್ವಂತಿದ್ಲು 3 ತಿಂಗಳ ಗಂಟೆ ಹಿಂಗೆ ಇವನಂಗಾರೆ ಅಂತ. ನನಗೆ ತಲೆ ಕೆಟ್ಟೋಯ್ತು ರಾತ್ರಿ ಒದ್ದಿಸಕ್ಕೆ. ಇನ್ನು 3 ತಿಂಗಳ ಗಂಟೆ ಆಗ್ಲೂ ನಿದ್ದೆ, ರಾತ್ರಿ ಎದ್ದಿರ್ಬೇಕು. ಅಯ್ಯಯ್ಯೇ, ಸಾಕ್ಬೇಕು ಕಣ, ಇನ್ನೇನು ಸಾಕೋದು ಅಂದರೆ. ನಿನ್ಗೆ ಆಗ್ದಿರ ಹೋದ್ರೆ ಬಾ ನಮ್ಮ ಮನೆಗೆ, ನಾನು ನೋಡ್ಕೋತೀನಿ ನನ್ನ ಮೊಮ್ಮಗನ. ನೀನು ಅಚ್ಕಟ್ಟಾಗಿ ನಿದ್ದೆ ಮಾಡುವಂತೆ. ಅಲ್ಲೇನು ನನ್ನ ಮೊಮ್ಮಗನ ಆಡ್ಸೋಕ್ಕೆ ಜನ ಅವರೇ, ಒಬ್ರ ಒಬ್ರು ಎತ್ಕೊಂಡು ಆಡಿಸ್ಕೊಂಡು ಕುತ್ಕೋತಾರೆ, ಏನಂತಿಲ್ಲ? ಹೋ, ಅಲ್ಲಿ ಬಂದರೆ ಅನಿತಿನ ಕೈ ಕೊಡೋಕ್ಕೆ ಕಷ್ಟ, ಹಂಗೆಲ್ಲರೂ ಎತ್ಕೊಂಡು ಮೆರೆಸ್ಬಿಡ್ತಾರೆ. ಹ್ಞೂ ಮತ್ತೆ ಜಮೀನ್ದಾರ ಇವನು, ಮರಿ ಜಮೀನ್ದಾರ. ಅಯ್ಯೋ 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 ಅಯ್ಯೋ, ಹತ್ಬಿಟ್ನಲ್ಲಿ ಯವ್ವ, ಎಬ್ಬರ್ಸ್ಬಿಟ್ಟು ಅಂತ ಸಿಟ್ಟಿಗೇನು ಅಳ್ತಾವನಲ್ಲಿ. ಅನಿತಾ, ಹಾಲು ನೀರು ಕುಡಿಸ್ಬೇಕೇನೆ? ಅಯ್ಯೋ ಅತ್ತೆ, ಇಲ್ಲ, ಈಗ ಕುಡ್ಸ್ ಮನ್ಸಿದೆ. ಅದು ಒಸಿ ಗದ್ಲಾದಂಗೆ ಆಯ್ತಲ್ಲ, ಅದಕ್ಕೆ ಅಳ್ತಾವನೆ. ಓಹೋ ಹಂಗ, ಹಂಗಾರೆ ಸಾಹೇಬ್ರಿಗೆ ಗದ್ದಲ ಆಗ್ಬಾರ್ದು. ಎಷ್ಟು ಕೆಜಿ ಅವನೇ ಅನಿತಾ? ಅಯ್ಯೋ ಅಕ್ಕ, ಅವನು ನೋಡಿದ್ರೆ ಗೊತ್ತಾಗಕ್ಕಿಲ್ವೇ, 2.75 ಕೆಜಿ ಅವನೇ. ಅಯ್ಯ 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 ಅಯ್ಯ, ನನ್ನ ಮೊಮ್ಮಗ ಬರೀ 2.75 ಕೆಜಿಯೇ. ಅದಕ್ಕೆ ಕೈ ಕಾಲೆಲ್ಲ ಪೀಚ್ಕದೆ. ಹ್ಞೂ ಸರಿ ಸರಿ, ಈಗ ಹೆಂಗೋ ಬಾಣ್ತನ ಮಾಡ್ಕೊಂಡು ಬಾ. ಆಮೇಲೆ ನನ್ನ ಮೊಮ್ಮಗನಿಗೆ ಬೆಣ್ಣೆ ಹಾಲು ತುಪ್ಪನೇ ತಿನ್ನಿಸಿ ಗುಂಡ್ಗುಂಡಕ್ಕೆ ಮಾಡ್ಬಿಡ್ತೀನಿ. ಅಯ್ಯೋ ಜಮೀನ್ದಾರಕ್ಕ, ನನ್ನ ಮೊಮ್ಮಗ ತುಪ್ಪ ಬೆಣ್ಣೆ ತಿನ್ನಂಗಾದ್ರೆ ಇಲ್ಲೇನು ಇರಲ್ವೇ? ಒಂದು ಹಸನೆ ಕರ್ತೀವಿ ತಗೊಳ್ಳಿ. ಅಯ್ಯೋ ಬಿತ್ತಮ್ಮ, ನೀವೇ ಕೊಂಡ್ಕೊಂಡು ಹಾಲು ಮೊಸರು ತಿಂತಾ ಇದ್ದೀರಿ, ನನ್ನ ಮೊಮ್ಮಗಂಗೆ ಎಲ್ಲಿ ತಂದಿರಿ ನೀವು? ಹೊಸ ತರುವಂಥದ್ದು ಏನು ಗೋಜ್ ಬೇಡ, ನಮ್ಮ ಮನೇಲೆ ಒಂದು ಕೊಟ್ಟಿಗೆ ತುಂಬ ಹಸಾವೆ, ಎರಡು ಕೊಪ್ಪರಿಗೆ ತುಂಬ ಹಾಲು ಕರಿತವೆ, ನಾವು ನೋಡ್ಕತ್ತೀವಿ ತಗೊಳ್ಳಿ. ನಿಮ್ಮ ಮನೇಲಿ ಎಷ್ಟಾನ ಇಲ್ಲಿ, ನಮ್ಮ ಮನೇಲಿ ಮಾಡೋದಲ್ವೇ ನಮಗೆ ಮುಖ್ಯ. ಏನಂತೀವ ಸಸಿ, ಸಂದಾಕಿದ್ಯಾ? ಹ್ಞೂ ಕಣಮ್ಮ, ಸಂದಾಕಿವ್ನಿ. ನೀವು ಹೆಂಗಿದ್ದೀರಿ? ಹ್ಞೂ ಕಣಮ್ಮ, ಚೆನ್ನಾಗಿದ್ದೀನಿ ನಾನು. ನೀವು ಬರ್ತೀರಾ ಅಡುಗೆ ಮಾಡೋಣ ಅಂತೇಳಿ ಬಸ್ಸಾರಿಗೆ ಸೊಪ್ಪು ಕುಯ್ಕೊಬರಕ್ಕೆ ಪಕ್ಕದ ಮನೆಯವ್ರ ಮಡಿಲಿ ಚೆನ್ನಾಗಿ ಬೆಳೆದು ನಿಂತಿದ್ದು, ಹೋಗಿ ದಂಟಿ ಸೊಪ್ಪು ಕುಯ್ಕೊಬರಕ್ಕೆ ಹೋಗಿದ್ದೆ. ಅಷ್ಟರಲ್ಲಿ ಬಂದು ಆಲೆ ಮೊಮ್ಮಗನ ನೋಡಕ್ಕೆ ಬಂದ್ಬಿಟ್ಟವ್ರು ಅಜ್ಜಿ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅಯ್ಯೋ ಯವ್ವ, ನಿಮ್ಮ ಮೊಮ್ಮಗನ ಮನೆಗೆ ಕರ್ಕೊಬರೋದಕ್ಕೆ ನಮಗೆ ಬರೋಬ್ಬರಿ 1 ಲಕ್ಷ ಕೈ ಬಿಟ್ಟೋಯ್ತು. ಏನು, ಹಾಸ್ಪಿಟ್ಲಿಗೆ 1 ಲಕ್ಷ ಆಗೋಯ್ತೆ?